ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳವಾರ್. ನಮ್ಮ ಚಿಕ್ಕದಾದ ಕೈತೋಟದಲ್ಲಿ ಎಷ್ಟೆಲ್ಲ ತರಕಾರಿ ಬೆಳೆದಿದ್ದೀವಿ ಬನ್ನಿ ಈಗ ನೋಡೋಣ. ಮೊದಲಿಗೆ ನಾನು ವೀಳ್ಯದೆಲೆ ತಗೋತಾ ಇದ್ದೀನಿ. ಮನೆಗೆ ಪೂಜೆಗೆ ನಾನು ಇಲ್ಲಿಂದನೇ ವಾರಕ್ಕೆ 5-5 ವೀಳ್ಯದೆಲೆನ ತಗೋತೀನಿ. ಒಂದು 2-3 ಕಡೆ ಹಾಕಿದ್ದೀವಿ, ಇಷ್ಟು ಚೆನ್ನಾಗಿ ಬಂದಿದೆ. ಈಗ ಇಲ್ಲೊಂದು ಮೂಲಂಗಿ ಹಾಕಿದ್ದೀವಿ. ಈ ಮೂಲಂಗಿಯಲ್ಲಿ ಒಂದು ಮಾತ್ರ ಬಂದಿದೆ, ಆ ಕಡೆ ತುಂಬ ಬಂದಿದೆ. ಇದು ಒಂದು ಮಾತ್ರ ಇಲ್ಲಿಂದ ನಾನೀಗ ತಗೋತಿದ್ದೀನಿ. ನೋಡಿ, ಅಲ್ಲಿ ಮೂಲಂಗಿ ಚೆನ್ನಾಗಿ ಬಂದಿದೆ, ಅಲ್ಲಿ ತಗೋತಾ ಇದ್ದೀನಿ ಮೂಲಂಗಿ. ಈಗ
ಆ ಕಡೆ ತೋರ್ಸು, ಉಲ್ಟಾ ತೋರ್ಸು, ಹಂಗೆ ಇರಲಿ.
ನೋಡಿ, ನಾವು ಇದಕ್ಕೆ ಯಾವುದೇ ಆದ ರೆಡಿಮೇಡ್ ಗೊಬ್ಬರ ಆಗಲಿ ಔಷಧಿ ಆಗಲಿ ಏನೂ ಹಾಕಿಲ್ಲ. ಈ ತರಕಾರಿದು ಮನೇಲಿ ಏನಿರುತ್ತೋ ಅದೇ ಗೊಬ್ಬರನ ನಾನು ಸ್ವಲ್ಪ ಮಾಡಿ ಈ ಬೆಳೆಗೆ ಹಾಕಿದ್ದೀನಿ. ನೋಡಿ, ಇಲ್ಲಿ ಮೂಲಂಗಿ ತಗೊಂಡೆ. ಈಗ ನಾನು ಮೆಂತ್ಯ ಸೊಪ್ಪನ್ನ ತಗೋತಾ ಇದ್ದೀನಿ. ನೋಡಿ, ಇದು 15ರಿಂದ 20 ದಿನದಲ್ಲಿ ಇಷ್ಟು ಚೆನ್ನಾಗಿ ಮೆಂತ್ಯ ಸೊಪ್ಪು ಬರುತ್ತೆ. ನೋಡಿ, ನಾನು ನಾಳೆ ಪಲ್ಯ ಮಾಡೋದಕ್ಕೆ ಎಷ್ಟು ಬೇಕೋ ಸ್ವಲ್ಪನೇ ಮೆಂತ್ಯ ಸೊಪ್ಪನ್ನ ತಗೋತಾ ಇದ್ದೀನಿ. ಈಗ ನಾನು ಪುಂಡಿ ಪಲ್ಯ ತಗೋತಾ ಇದ್ದೀನಿ. ಪುಂಡಿ ಪಲ್ಯ ಉತ್ತರ ಕರ್ನಾಟಕದ ಕಡೆ ತುಂಬಾ ಫೇಮಸ್ಸು. ರೊಟ್ಟಿ ಜೊತೆಗೆ ಇದ್ರ ಪಲ್ಯ ತುಂಬಾ ಚೆನ್ನಾಗಿರುತ್ತೆ, ಚಟ್ನಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದು ಪುಂಡಿ ಪಲ್ಯನ ತಗೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪುಂಡಿ ಪಲ್ಯ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಕಿತ್ಕೋತಾ ಇದ್ದೀನಿ. ಇದು ನಮ್ಮ ತಂದೆಯವ್ರು ಹಾಕಿ ಹೋಗಿದ್ದು ಕೊತ್ತಂಬರಿ ಸೊಪ್ಪು. ಇದು ಯಾಕಂದರೆ ನಾವು 15 ದಿನ ಇರಲಿಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಎಲ್ಲ ಹೂ ಬಿಟ್ಟಿದೆ. ಆದರೂ ಹೂ ಬಿಟ್ಟರು ಕೂಡ ಇದು ನಾಟಿ ಕೊತ್ತಂಬರಿ ಸೊಪ್ಪಾಗಿರೋದ್ರಿಂದ ನಾವು ಸಾರಿಗೆ ಪಲ್ಯಗೆ ಹಾಕಿದ್ರೆ ತುಂಬಾ ಘಮ್ ಅನ್ನುತ್ತೆ. ನೋಡಿ, ಇಲ್ಲಿ ಪಾಲಕ್ ಹಾಕಿದ್ದೀನಿ. ಪಾಲಕ್ಕು ಇನ್ನೂ ಎಳೆದಿದೆ, ಇದರಲ್ಲಿ ದೊಡ್ಡ ದೊಡ್ಡದು ಎಲೆ ಆಗಿರೋದು ಮಾತ್ರ ನಾಳೆ ಬೇಳೆ ಸಾರಿಗಾಗಲಿ ಅಂತ ಸ್ವಲ್ಪನೇ ನಾನು ದೊಡ್ಡ ದೊಡ್ಡ ಎಲೆನ ಈ ಥರ ಕಟ್ ಮಾಡಿ ತಗೋತಾ ಇದ್ದೀನಿ. ನೋಡಿ, ಇದಕ್ಕೆ ನಾವು ವಾರಕ್ಕೊಂದ್ಸಲ ಬರ್ತೀವಿ, ಬಂದು ಎಷ್ಟು ಬರುತ್ತೋ ತರಕಾರಿನ ತೊಗೊಂಡು ಹೋಗ್ತೀವಿ. ಮತ್ತು ಬೇರೆ ಬೀಜಗಳೆಲ್ಲ ಹಾಕಿಬಿಟ್ಟು ಹೋಗ್ತಾ ಇರ್ತೀವಿ. ಇಷ್ಟೆಲ್ಲ ತರಕಾರಿ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆಗಿದೆ, ಹಸಿಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ಇದು ಮೂರೇ ಮೂರು ಗಿಡ ತುಂಬಾ ಹಸಿಮೆಣ್ಸಿನ್ಕಾಯಿ ಬಿಟ್ಟಿತ್ತು. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಹಾಕಿದ್ವಿ, ಅಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಅದ್ರ ಪಕ್ಕದಲ್ಲಿ ಬೆಳ್ಳುಳ್ಳಿ ಚೆನ್ನಾಗಿ ಬಂದಿದೆ. ಅದು ನಮ್ಮ ಮನೆಯವರು ಎಲ್ಲ ಅಗ್ದು ಅಗ್ದು ಕೊಡ್ತಾಯಿದ್ದಾರೆ ಬೆಳ್ಳುಳ್ಳಿ ತೆಗೆದು. ನಾನು ಅದನ್ನೆಲ್ಲ ತೋರಿಸ್ತೀನಿ ಇವಾಗ ಹೆಂಗೆ ಬಂದಿದೆ ಅಂತ ಬೆಳ್ಳುಳ್ಳಿ. ನೋಡಿ, ಇದು ಬೆಳ್ಳುಳ್ಳಿ, ಇದು ಸ್ವಲ್ಪ ಒಣಗಕ್ಕೆ ಬಿಡಬೇಕು. ಇದು ಅಷ್ಟು ಚೆನ್ನಾಗಿ ಬಂದಿಲ್ಲ. ಇದ್ರ ಪಕ್ಕದಲ್ಲಿ ಇನ್ನೊಂದು ಸ್ವಲ್ಪ ಹಾಕಿದ್ದೀವಿ, ಅದು ಚೆನ್ನಾಗಿ ಬಂದಿತ್ತು ಬೆಳ್ಳುಳ್ಳಿ. ಅದು ಇನ್ನೂ ತೆಗ್ದಿಲ್ಲ, ಅದು ತೆಗೆದ್ಮೇಲೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿರಿ, ನಾವು ಚಿಕ್ಕದಾಗಿ ಜಾಗ ಇದ್ದರೆ, ನೀರಿದ್ದರೆ ನಾವು ಮನೆಗೆ ಬೇಕಾಗಿರೋ ತರಕಾರಿನ ನಾವೇ ಬೆಳ್ಕೊಬೋದು. ನೋಡಿ, ಇಷ್ಟೆಲ್ಲ ತರಕಾರಿನ ಇವತ್ತು ನಾನು ತೊಗೊಂಡೋಗ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಪಾಲಕ್ಕು, ಮೂಲಂಗಿ, ಇದು ಪುಂಡಿ ಪಲ್ಯ, ಮತ್ತು ವೀಳ್ಯದೆಲೆ, ಮೆಂತಿ ಪಲ್ಯ ತೊಗೊಂಡಿದ್ದೀನಿ. ಕೊತ್ತಂಬರಿನೇ ಸ್ವಲ್ಪ ಹೂವಾಗಿದೆ, ಮತ್ತು ಬೆಳ್ಳುಳ್ಳಿ, ಇಷ್ಟೆಲ್ಲ ಬಂದಿದೆ. ನೋಡಿ, ನಮ್ಮದು ತೋಟ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅಲ್ಲೊಂದು ಬಾರೆ ಹಣ್ಣಿನ ಗಿಡ ಹಾಕಿದ್ದೀವಿ, ಅಲ್ಲಿ ಆಲೂಗಡ್ಡೆ ಹಾಕಿದ್ದೀನಿ. ಇದು ಬಿರಿಯಾನಿ ಎಲೆ, ಅದು ಪಲಾವ್ದ ಎಲೆ ಅಂತಾರೆ ಅದು. ಆಮೇಲೆ ನುಗ್ಗೆಕಾಯಿ ಗಿಡ ಹಾಕಿದ್ದೀವಿ. ಆಮೇಲೆ ಇಲ್ಲೊಂದು ಮಾವಿಂದು ಹಣ್ಣಿನ ಗಿಡ ಹಾಕಿದ್ದಾರೆ ನಮ್ಮಪ್ಪ. ಮತ್ತು ವೀಳ್ಯದೆಲೆ, ಮತ್ತು ಅಲ್ಲೊಂದು ಅಲೋವೆರಾನೂ ಹಾಕಿದ್ದೀನಿ. ಸುಮ್ಮನೆ ತಲೆಗೆ ಅದು ಹಚ್ಕೊಳ್ಳೋಕ್ಕೆ, ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂತ. ಪುದೀನ ಹಾಕಿದ್ದಾರೆ ನಮ್ಮ ತಂದೆಯವ್ರು ಹಾಕಿದ್ದಿದೆಲ್ಲ.
ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ದಿನ ಆಯಿತು, ಹಾಗಾಗಿ ಹೂ ಬಿಟ್ಟಿದೆ. ಅದೆಲ್ಲ ಹೂ ಬಿಟ್ಟರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಪುಂಡಿ ಪಲ್ಯ. ಇದು ಇನ್ನೆರಡು ಸಲ ನಾವು ಕಿತ್ಕೋಬಹುದು, ಅಷ್ಟಿದೆ ಇನ್ನು. ನೋಡಿ ಇಲ್ಲಿ ಒಂದು ಬಾಳೆ ಗಿಡ ಹಾಕಿದ್ವಿ, ಅದಕ್ಕೆ ಚಿಕ್ಕ ಚಿಕ್ಕ ಮರಿಗಳು ಬಿಟ್ಟು ಅಷ್ಟು ಬಾಳೆ ಗಿಡ ಆಗಿದಾವಲ್ಲಿ. ಇಲ್ಲೊಂದೆರಡು ಬಾಳೆ ಗಿಡ ಇದೆ. ಇಲ್ಲೊಂದು ಸೀತಾಫಲದ ಗಿಡ ಹಾಕಿದ್ದೀವಿ, ಅಷ್ಟು ಚೆನ್ನಾಗಿ ಬಂದಿಲ್ಲ ಅದು, ಆದರೂ ಕೂಡ ಇಲ್ಲಿ ಪಪ್ಪಾಯ ಹಾಕಿದ್ದೀವಿ. ನೋಡಿ ಇಲ್ಲಿ ಚಿಕ್ಕ ಜಾಗದಲ್ಲಿ ಸ್ವಲ್ಪ ಪಾಲಕ್ ಬೀಜ ಇತ್ತು, ಅದನ್ನು ಹಾಕಿದ್ದೀನಿ. ಇಷ್ಟು ತರಕಾರಿ ನೋಡಿ ಕಟ್ ಮಾಡಿಟ್ಟಿದ್ದೀವಿ. ಇಲ್ಲಿ ಪಪ್ಪಾಯ ಆಲ್ರೆಡಿ ಪಪ್ಪಾಯ ಆಗ್ತಾ ಇದೆ. ಇಲ್ಲಿ ಒಂದು ಚಿಕ್ಕ ಚಿಕ್ಕ ಪಪ್ಪಾಯ ಗಿಡ ಇನ್ನೂ ಇದ್ದಾವೆ, 5-6 ಪಪ್ಪಾಯ ಗಿಡ ಹಾಕಿದ್ದೀವಿ. ನೋಡಿ ಇಲ್ಲಿ ಒಂದು ನಿಂಬೆಹಣ್ಣಿನ ಗಿಡ ಇದೆ. ಮತ್ತು ಇಲ್ಲಿ ಪೇರು ಹಣ್ಣಿನ ಗಿಡ ಹಾಕಿದ್ದೀವಿ. ಇದು ಚಿಕ್ಕದೇ ಇದೆ, ಆದರೂ ಕೂಡ ನೋಡಿ ಇದಕ್ಕೆ ಕಾಯಿ ಬಿಟ್ಟಿದೆ. ಈಗ ನಿಮ್ಗೆ ತೋರಿಸ್ತೀನಿ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಯಿ ಬಿಡ್ತಾ ಇದೆ ಈಗ. ಮತ್ತು ಅದೊಂದು ಏಲಕ್ಕಿ ಬಾಳೆಹಣ್ಣಿನ ಗಿಡ. ಆಮೇಲೆ ಇಲ್ಲೊಂದು ಚಿಕ್ಕದಿದೆ, ಅದು ರೆಡ್ ಬರುತ್ತೆ ಒಳಗಡೆ ಪೇರು ಹಣ್ಣು, ಅದು ಹಾಕಿದ್ದೀವಿ. ಇವಿಷ್ಟು ಹಸಿಮೆಣಸಿನ್ಕಾಯಿ ಗಿಡ ಇದೆ
ಆಯ್ತು.
ನೋಡಿ. ಅಲ್ಲೆಲ್ಲ ಸ್ವಲ್ಪ ಮೂಲಂಗಿ ಇದೆ. ಅಲ್ಲಿ ಬೆಳ್ಳುಳ್ಳಿ ದಪ್ಪ ದಪ್ಪ ಇದೆ, ಗಡ್ಡೆ ಚೆನ್ನಾಗಿದೆ, ಅದು ಪಕ್ಕದಲ್ಲಿ ಹಾಕಿರೋದು. ಅಲ್ಲಿ ಕೆಳಗಡೆ ಎಲ್ಲ ಬೆಳ್ಳುಳ್ಳಿ ಇದೆ ನೋಡಿ.
ಇದು ತೋರ್ಸು. ಇದು ಕಟ್ ಮಾಡೋಕ್ಕಾಗಲ್ಲ.
ಇಲ್ಲೊಂದು ದಾಳಿಂಬೆ ಹಣ್ಣಿನ ಗಿಡ ಹಾಕಿದ್ದೀವಿ. ಇಲ್ಲೊಂದು ಕರಿಬೇವು ಎರಡು ಹಾಕಿದ್ದೀವಿ ಕರಿಬೇವು ಗಿಡ, ಒಂದು ಸ್ವಲ್ಪ ದೊಡ್ಡದಿದೆ, ಒಂದು ಚಿಕ್ಕದಿದೆ. ಇದೊಂದು ಕರಿಬೇವು ಗಿಡ, ಇದೊಂದು ಪಪ್ಪಾಯ, ಅದೊಂದು ಮಾವಿನ ಹಣ್ಣಿನ ಗಿಡ ಹಾಕಿದ್ದೀವಿ.
ಇದು ತೋರ್ಸು.
ನೋಡಿ ಇದೇ ಬೆಳ್ಳುಳ್ಳಿ ನಾನು ಹೇಳ್ತಾ ಇರೋದು. ಇದು ಇನ್ನೊಂದು ವಾರ ಬಿಟ್ಟು ಇದು ತೆಗಿಯೋಣ ಅಂತ. ಇದರಲ್ಲಿ ಚೆನ್ನಾಗಿದೆ ಬೆಳ್ಳುಳ್ಳಿ ಈಗ. ಇಲ್ಲಿ ಪುದೀನ ಇದೆ ನೋಡಿ. ಇಲ್ಲೆಲ್ಲ ಇನ್ನು ಚಿಕ್ಕ ಚಿಕ್ಕದ ಹಸಿಮೆಣ್ಸಿನ್ಕಾಯಿ ಗಿಡಗಳು ಹಾಕಿದ್ದೀವಿ, ಇವಾಗ ಬಿಡ್ತಾ ಇದೆ ಮೆಣಸಿನ್ಕಾಯಿ.
ಮೆಣಸು.
ಇದೊಂದು ಬಸಳೆ ಸೊಪ್ಪು ಎಲ್ಲೋ ಸಿಕ್ತು ತಂದು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಸಳೆ ಸೊಪ್ಪು ಕೂಡ. ಇಲ್ಲಿನ ಚಿಕ್ಕ ಚಿಕ್ಕದ ಹಸಿಮೆಣ್ಸಿನ್ಕಾಯಿ ಗಿಡಗಳು ಹಾಕಿದ್ದೀವಿ, ಇವಾಗ ಹೂವು ಕಾಯಿ ಬಿಡ್ತಾ ಇದೆ. ಇದೊಂದು ಸುಮ್ಮನೆ ಕಾಂಪೌಂಡಿಗೆ ಬಿಡೋಣ ಅಂತ ಅದೊಂದು ಹೂ ಗಿಡ ಹಾಕಿದ್ದೀವಿ. ಇದು ನೋಡಿ ಅಂಜೂರ ಹಣ್ಣು, ಹತ್ತಿ ಹಣ್ಣು ಅಂತಾರೆ, ಅಂಜೂರ ಹಣ್ಣು ಅಂತಾರೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅದು. ಇಷ್ಟು ಇದು ನಮ್ಮ ಕೈ ತೋಟ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ.